ಪೊಂಗಲ್ ತಮಿಳುನಾಡು ಜನತೆಯ ಪ್ರಮುಖ ಹಬ್ಬಗಳ ಪೈಕಿ ಒಂದು. ಹೀಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಎಂ.ಕೆ. ಸ್ಟಾಲಿನ್ ನೇತೃತ್ವದ ತಮಿಳುನಾಡು ಸರ್ಕಾರ ತಮ್ಮ ರಾಜ್ಯದ ಪಡಿತರರಿಗಾಗಿ ಪೊಂಗಲ್ ಗಿಫ್ಟ್ ನೀಡಿದೆ. ಆದರೆ ಈ ಬಾರಿ ಚುನಾವಣೆ ಹೊಸ್ತಿಲಲ್ಲಿ ಇರುವ ಹಿನ್ನೆಲೆಯಲ್ಲಿ ಹಿಂದೆಂದಿಗಿಂತ ಭರ್ಜರಿ ಪ್ರಮಾಣದಲ್ಲಿ ಉಡುಗೊರೆ ಘೋಷಣೆ ಮಾಡಲಾಗಿದೆ. ಪಡಿತರ ಚೀಟಿ ಹೊಂದಿರುವ ಹಾಗೂ ಪುನರ್ವಸತಿ ಶಿಬಿರಗಳಲ್ಲಿ ವಾಸಿಸುವ 2.22 ಕೋಟಿ ಅರ್ಹರಿಗೆ ಪೊಂಗಲ್ ಹಬ್ಬಕ್ಕಾಗಿ ವಿಶೇಷ ಉಡುಗೊರೆ ನೀಡಲಾಗಿದೆ. ಎಂ.ಕೆ. ಸ್ಟಾಲಿನ್ ಸರ್ಕಾರ ನೀಡಿರುವ ಪೊಂಗಲ್ ಉಡುಗೊರೆ ಏನಿದೆ ಅನ್ನೋದನ್ನು ನೋಡೋದಾದ್ರೆ, 1 ಕೆಜಿ ಸಕ್ಕರೆ, ಕಬ್ಬು, ಒಂದು ಗಿಫ್ಟ್ ಹ್ಯಾಂಪರ್ ಜೊತೆಯಲ್ಲಿ 3000 ನಗದು ನೀಡಲಾಗಿದೆ. ಇದರ ಜೊತೆಯಲ್ಲಿ ಒಂದು ಸೀರೆ, ಧೋತಿ ಕೂಡ ನೀಡಲಾಗುತ್ತಿದೆ. ಪೊಂಗಲ್ ಗಿಫ್ಟ್ ವಿತರಣೆಗಾಗಿ ತಮಿಳುನಾಡು ಸರ್ಕಾರ 6936.17 ಕೋಟಿ ರೂಪಾಯಿ ವಿನಿಯೋಗಿಸಿದೆ. ತಮಿಳುನಾಡಿನಲ್ಲಿ 2.2 ಕೋಟಿ ಫಲಾನುಭವಿಗಳು ಹಾಗೂ ಲಂಕಾ ನಿರಾಶ್ರಿತರು ಈ ಯೋಜನೆ ಲಾಭ ಪಡೆದಿದ್ದಾರೆ.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ VSS English Medium CBSE School, Udupi Muddur. ನರ್ಸರಿಯಿಂದ 10ನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ 5ರಿಂದ 10ನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.